ನಮಸ್ತೆ ಎಲ್ಲರಿಗೂ. ನಾವಿವತ್ತು ಯಾವ ಪ್ಲೇಸ್ನ ನೋಡೋದಕ್ಕೆ ಹೋಗ್ತಾ ಇದೀವಪ್ಪ ಅಂತ ಅಂದರೆ ಸಿಗಂದೂರು. ಸಿಗಂದೂರಿನಲ್ಲಿ ಎರಡು ವಿಷಯ ತುಂಬಾನೇ ಪ್ರಸಿದ್ಧಿಯಾಗಿದ್ದಾವೆ. ಮೊದಲನೇದಾಗಿ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನ ಆದರೆ, ಎರಡನೇದಾಗಿ ನಾವೇನ ಲಿಂಗನಮಕ್ಕಿ ಡ್ಯಾಮ್ ಅಂದರೆ ಶರಾವತಿ ನದಿ ಹಿನ್ನೀರಿನ ಮೂಲಕ ಲಾಂಚಲ್ಲಿ ಹೋಗ್ತೀವಲ್ಲ, ಅದು ಎರಡನೇದಾಗಿ ಫೇಮಸ್ ಆಗಿರೋದು. ಸಾಗರದಿಂದ ನಾವು ಹೊಳೆಬಾಗಿಲುವರೆಗೂ ಬರ್ಬೇಕಪ್ಪ ಅಂದರೆ 32 ಕಿಲೋಮೀಟ್ರಲ್ಲಿ ಬರ್ಬೇಕಾಕತ್ತೆ. ಬಂದಾದ್ಮೇಲೆ ನಾವು ಆ ಹೊಳೆಬಾಗಿಲು ಅಂದರೆ ಆ ಲಾಂಚ್ ಬಂದು ನಿಂತ್ಕೊಂಡಿರ್ತಾವಲ್ಲ, ಅಲ್ಲಿಂದ 2 ಕಿಲೋಮೀಟ್ರ್ ಲಾಂಚ್ ಒಳಗೆ ಅಂದರೆ ನೀರಿನ ಮೂಲಕ ಹೋಗ್ಬೇಕು. ಹೋಗೋ ದಾರಿಲಿ ತುಂಬಾನೇ ಚೆನ್ನಾಗಿರುವಂತಹ, ಅಂದರೆ ಈಗ ಬ್ಯಾಕ್ ವಾಟರ್ ಅಲ್ಲ ಲಿಂಗನಮಕ್ಕಿ ಡ್ಯಾಮಿಂದ ಅದು ಶರಾವತಿ ನದಿ ಹಿನ್ನೀರಿನ ಬ್ಯಾಕ್ ವಾಟರ್ ಅಲ್ಲ, ಅಲ್ಲಿ ತುಂಬಾನೇ ಚೆನ್ನಾಗಿರುವಂತಹ ಐಲ್ಯಾಂಡು, ಹಾಗೇನೆ ಈಗಿನ ಹೊಸ್ದಾಗಿ ಕಟ್ತಾ ಇರುವಂತಹ ಸೇತುವೆನ ನೋಡೋದಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ನಾನು ಒಬ್ಬನೇ ಹೋಗ್ತಿಲ್ಲ ಇದರಲ್ಲಿ, ನಮ್ಮ ಟೀಮ್ ಅಂದರೆ ನಾವು ಹುಡುಗರಷ್ಟು ಫ್ರೆಂಡ್ ಸರ್ಕಲಲ್ಲಿ ಮಾತಾಡ್ಕೊಂಡು ಟ್ರಿಪ್ನ ಪ್ಲಾನ್ ಮಾಡಿದ್ವಿ. ನಾವು ಹುಡುಗರೆಲ್ಲ ಪ್ಲಾನ್ ಹಾಕೊಂಡು ಹೋಗ್ತೀವಿ. ಹೋದಾಗ ಅಂದರೆ ನಾವು ಅಲ್ಲಿಗೆ ಕರೆಕ್ಟ್ ಟೈಮಿಗೆ ಹೋಗ್ಬೇಕಾಗಿತ್ತು. ಅಂದರೆ ನಾವೊಂದು ಸ್ವಲ್ಪ ಅಡ್ವಾನ್ಸ್ ಆಗಿರೋ ಕಾರಣ ಸ್ವಲ್ಪ ಜಲ್ದಿ, ಸ್ವಲ್ಪ ಅಲ್ಲ ತುಂಬಾನೇ ಜಲ್ದಿ ಹೋಗಿದ್ವಿ. ಅಲ್ಲಿ ರಾತ್ರಿ ನಮಗೆ ನಿದ್ದೆ ಬಂದಿದ್ದಿಲ್ಲ. ಆದರೆ ನಮ್ಮ ಜೊತೆ ಬಂದಿದ್ರಲ್ಲ ಹುಡುಗರು ಯಾವ ಥರ ನಿದ್ದೆ ಮಾಡಿದರು, ಅವ್ರ ನಿದ್ದೆ ಎಲ್ಲ ಮುಗಿದ್ಮೇಲೆ ಬೆಳಗಾಗಿತ್ತು. ಬೆಳಗ್ಗೆ ಎದ್ದಾಗ ತುಂಬಾನೇ ವೆಹಿಕಲ್ಸ್ಗಳು ಬಂದಿದ್ವು. ನಾವು ಬಂದಾಗ ನಮ್ಮದು ಒಂದೇ ಕಾರ್ ಇದ್ದಿದ್ದು. ಅದಾದ್ಮೇಲೆ ನೋಡ್ತಾ ನೋಡ್ತಾ ಇದ್ದಂಕಲ್ಲಿ ಎಲ್ಲವೂ ವೆಹಿಕಲ್ಸ್ಗಳು ತುಂಬಾನೇ ಬರೋಕೆ ನಿಂತ್ಕೊಂಡ್ವು. ನಮ್ಮ ಕಾರಿಗೆ 50 ರೂಪಾಯಿನ ಚಾರ್ಜ್ ಮಾಡಿದ್ರು. ಅಂದರೆ ಟೋಲ್ ಹತ್ರ ಇರೋದಕ್ಕೆ 50 ರೂಪಾಯಿನ ಚಾರ್ಜ್ ಮಾಡಿದ್ರು. ಮತ್ತೆ ಆ ಲಾಂಚ್ ಒಳಗೆ ಹೋಗ್ತೀವಲ್ಲ, ಅದು ಸಪ್ರೇಟ್ ಆಗಿರುತ್ತೆ.
ಅದೇ ನಾ ಮುಂದೆ ಹೋಗಕ್ಕಿಲ್ಲ, ಏನ್ ಸೈಡ್ ಹೋಗಲ್ಲ.
ಆ ಟೋಲ್ ಚಾರ್ಜ್ನ ಕಟ್ಟಿದ ಮೇಲೆ ನಮ್ಮ ಪ್ರಯಾಣ ಆ ಟೋಲಿಂದ ಶುರುವಾಗುತ್ತೆ. ಈಗ ನಾವು ಡೈರೆಕ್ಟಾಗಿ ಲಾಂಚ್ ಏನು ನಮ್ಮ ಕಾರ್ಗಳನ್ನೆಲ್ಲ ಹತ್ತಿಸ್ತೀವಲ್ಲ ಅಲ್ಲಿಗೆ ಹೋಗ್ತೀವಿ.
ನೋಡ್ತಾ ನೋಡ್ತಾ ನಾವು ಮೊದಲನೇದಾಗಿ ಬಂದಿದ್ವಿ. ಆದರೆ ನಮ್ಕಿನ ಮುಂಚೆ ಬಂದು ಅದೆಷ್ಟು ಜನ ಕ್ಲೀನಾಗಿ ಸಾಲಿಗೆ ನಿಲ್ಸಿದ್ರು. ನಿಲ್ಲಿಸ್ಬೇಕಾದ್ರೆ ಒಂದು ಲಾಂಚು ಹೊರಟೋತು. ಅಂದರೆ ಅವನ್ನೆಲ್ಲ ಕಂಪ್ಲೀಟಾಗಿ ಹತ್ತಿರ್ಸ್ಕೊಂಡು ತಾಂದೋದ್ರು. ನಮ್ಮ ಕಾರ್ ಇಲ್ಲೇ ಉಳ್ಕಂತ ಒಂದು ಲಾಂಚ್ ಹೋದ್ಮೇಲೆ ಮತ್ತೊಂದು ಲಾಂಚು ಅದು ಸ್ಟ್ಯಾಂಡಿಗೆ ಕರೆಕ್ಟಾಗಿ ರೆಡಿ ಆಗ್ತಾ ಇತ್ತು. ನಾವೀಗ ನಮ್ಮ ಕಾರ್ನ ಲಾಂಚ್ ಒಳಗೆ ಹತ್ತಿಸ್ತೀವಿ.
ಹೋಗು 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 ಹೋಗು, ನಡಿ ನಡಿ ಮಡಿ.
ನಮ್ಮ ಕಾರ್ನ ನಾವು ಲಾಂಚ್ ಒಳಗೆ ಹತ್ತಿಸ್ಕೊಂಡು ಅಲ್ಲಿರೋ ವ್ಯೂನ ನೋಡ್ಕಂತ ಹೊರಡ್ತೀವಿ.
ಹೋಗೋಣ ಹೇಳು.
ಈಗ ಇನ್ನು ಸೇತುವೆ ಇನ್ನು ಕಟ್ತಾ ಇದ್ದಾರೆ. ಕಟ್ಟಿ ಮುಗಿದಾದ್ಮೇಲೆ ಈ ಲಾಂಚ್ಗಳಿಗೆ ಅಲ್ಲಿ ಕೆಲಸ ಇರಲ್ಲ. ಅಂದರೆ ಈಗ ಡೈರೆಕ್ಟಾಗಿ ಹೋಗ್ಬೋದಲ್ಲ. ಆ ಲಾಂಚ್ಗಳು ಹೋಗೋಕ್ಕಿಂತ ಮುಂಚೆ ನೀವು ಜಲ್ದಿ ಬಂದು ಆ ಲಾಂಚ್ ಒಳಗೆ ಹೋಗೋ ಎಕ್ಸ್ಪೀರಿಯನ್ಸ್ನ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಯಾಕೆ ಅಂತ ಅಂದರೆ ಹೋಗ್ತಾ ಇರ್ಬೇಕಾದ್ರೆ ಚಿಕ್ಕ ಚಿಕ್ಕ ಐಲ್ಯಾಂಡ್ಗಳ ಥರ ಇರುವಂತಹ ಅವನ್ನ ಐಲ್ಯಾಂಡ್ಗಳನ್ನ ನೋಡ್ತಾ ಹೋಗ್ತೀರ, ತುಂಬಾ ಚೆನ್ನಾಗಿರುತ್ತೆ. ಈಗ ಆ ಸೇತುವೆ ಯಾವ ಥರ ಕಟ್ತಾ ಇದ್ದಾರೆ ಅನ್ನೋದನ್ನ ನೋಡಿ. ಈಗ ನಮ್ಮ ಸ್ಟಾಪ್ ಬರುತ್ತೆ. ಅಂದರೆ ಈಗ ಲಾಂಚು ಏನು ಈ ಕಡೆ ದಡದಿಂದ ಈ ಕಡೆ ದಡಕ್ಕೆ ಬರ್ಬೇಕಲ್ಲ, ಬಂತು ಈಗ ನಮ್ಮ ಲಾಂಚು. ಸ್ಟಾಪ್ ಕೊಡ್ತಲ್ಲ, ಇಲ್ಲಿಂದ ನಮ್ಮ ಕಾರ್ನ ಇಳಿಸ್ಕೊಂಡು ಸೀದಾ ದೇವಸ್ಥಾನಕ್ಕೆ ಹೋಗೋದು. ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ದಾರಿಲಿ ತುಂಬಾನೇ ಚೆನ್ನಾಗಿರುವಂತಹ ಹಸಿರು ವಾತಾವರಣನ ನೋಡ್ತೀವಿ. ಮಳೆಗಾಲದಲ್ಲಿ ನೋಡೋದಕ್ಕೆ ತುಂಬಾನೇ ಅದ್ಭುತವಾಗಿರುತ್ತೆ.
ಈಗ ನಮ್ ಸ್ಟಾಪ್ ಬಂತು. ಸ್ಟಾಪ್ ಬಂದಾದ್ಮೇಲೆ ನಮ್ ಕಾರ್ ತಗೊಂಡು ಈ ಬೆಟಾಲಿಯನ್ಗಳನ್ನೆಲ್ಲ ಕರ್ಕೊಂಡು ಇಳಿಯೋದೆ ಕೆಳಕಿ. ಈಗ ಇದನ್ನೆಲ್ಲ ವ್ಯೂನೆಲ್ಲ ನೋಡಿ ಒಂದೊಳ್ಳೆ ಖುಷಿ ಬರ್ತಾ ಈ ತರ ಐಲ್ಯಾಂಡ್ಗಳೆಲ್ಲ ಸಿಗ್ತವೆ, ತುಂಬಾನೇ ಚೆನ್ನಾಗಿರುತ್ತೆ. ಮತ್ತೆ ಕ್ಲಚ್ಚಲ್ಲೇ ಬಿಟ್ಟ ಅಲ್ಲಿ ಎಷ್ಟು ಸ್ಪೀಡ್ ಹೋಗೈತೆ ನೋಡಿ, ಕ್ಲಚ್ಚಾಗೆ ಬಿಟ್ಟಾರಲ್ಲ ಮತ್ತೆ.
ಇದು ನಾವು ಬಂದಿದ್ದು ಲಾಂಚ್. ಈಗ ನಮ್ಮ ಗಾಡಿ ಮುಂದೆ ಹೋತು, ನಾವು ಇಲ್ಲೇ ಇಳ್ದಿದ್ದೀವಿ. ನೀರು ನಮ್ಮ ಗಾಡಿ ಇಲ್ಲಿ ನಿಂತತೆ. ಈಗ ಗಾಡಿ ಹತ್ಕೊಂಡು ಮುಂದೆ ಹೋಗೋದು. ಇದು ನಮ್ಮ ಬೆಟಾಲಿಯನ್.
ಈಗ ಇದು ಒಂದು ಎಲ್ಲರ ಟೀಮಲ್ಲೂ ಒಂಥರ ಚಾಳಿ ಇರ್ತೈತಿ, ಈ ಸೀಟಿಗೋಸ್ಕರ ಗುದ್ದಾಡ್ತಾರಲ್ಲ, ಅದು ನಮ್ಮಲ್ಲಿ ಯಾವ ಥರ ನಡೀತಿತ್ತು ಅಂತಂದು ನೋಡಿ.
ಅಲೇ ಇನ್ನು 5 ಕಿಲೋಮೀಟರ್ ಹೊಡ್ದಾಡ್ಕೊಬೇಡ್ರಿ.
ಅರೇ ಇನ್ನು ಇದಲ್ಲ ಕಣ್ರಿ, ಇನ್ನು ಬರ್ತಿ ಐತೆ ಮುಂದ್ ಸುತ್ತಾಡೋದು.
ಹತ್ ಬರ್ ಹತ್ ಬರ್ ಜಲ್ದಿ.
ನಮ್ಮ ತಾಣ ಹಂಗಲ್ಲ ಈಗ.
ಲಾಂಚ್ ಇಳಿದ ಕೂಡಲೇ ಮೇಲೆ ಬಂದ್ವಿ ಅಂದರೆ ಇಲ್ಲಿ ಹೋಟೆಲ್ ಥರ ಎಲ್ಲ ಇರ್ತವೆ. ಏನಾದರೂ ಬೇಕಾದರೆ ನಿಮಗೆ ಬೇಕಾದರೆ ಏನಾದರೂ ತಿನ್ನೋದಿದ್ರೆ ತಿನ್ಕೊಳ್ಳಿ, ನಮಗೇನು ಬೇಡ.
ಹೋಟೆಲ್ ಶರಾವತಿ ಅದು ಐತ್ ನೋಡು, ಶರಾವತಿ.
ಅದಕ್ಕೆ ಸೀದಾ ಹೋಗ್ತದೆ. ಯಾವುದು ಹೋಟೆಲ್? ಶರಾವತಿ. ಶರಾವತಿ ಯಾರು ಹೇಳು?
ಶರಾವತಿ ನದಿ ಇದೇ ನದಿ, ಶರಾವತಿ ನದಿ.
ಅದಕ್ಕೆ ಶರಾವತಿ ಅಂತ ಹೆಸರಿಟ್ಟಾರೆ. ಇಲ್ಲ, ಸೇತುವೆಯಿಂದ ಏನ್ ಬರುತ್ತಲ್ಲ ರೋಡು, ಅದು ಇದೇ ರೋಡಿಗೆ, ಮೇನ್ ರೋಡಿಗೆ ಇದೇ ರೋಡಿಗೆ ಟಚ್ ಆಗುತ್ತೆ.
ಏನ್ ಮಾಡ್ರಪ್ಪ ಫ್ರಂಟ್ ಅಲ್ಲಿ
ಅವ್ರು ನಮ್ಮ ಸಾಂಗ್ ಇವರು ಆಪರೇಟರ್ ಅಲ್ಲ, ಸಾಂಗ್ ಇಂಜಿನಿಯರ್
ಏ ಕೀಬೋರ್ಡ್.
ಹಾಗೆ ಇಂಜಿನಿಯರ್ ಅವರು.
ಇಂಜಿನಿಯರ್.
ಏನಂತೀವಲ್ಲ ಅಣ್ಣ, DJ ಇದಕ್ ಮಾಡಿ ಸೌಂಡ್ ಇಂಜಿನಿಯರ್ ಅವರು, PhD ಮಾಡ್ಕೊಂಬಂದರೆ.
ಏ ಜೈಲರ್ ಇಂಜಿನಿಯರ್.
ಈಗ ನಾವು ಶರಾವತಿ ಬ್ಯಾಕ್ ವಾಟರ್ ಇಂದ ಲಾಂಚ್ ಅಲ್ಲಿ ಬಂದಿದ್ದೀವಿ. ಈಗ ನಾವು ಎಲ್ಲಿ ಹೋಗ್ತಾ ಇದೀವಪ್ಪ ಅಂತಂದ್ರೆ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ, ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಅದಾದ್ಮೇಲೆ ವಾಪಸ್ ಬರ್ತೀವಿ.
ಸಿಗಂದೂರು ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗುವಂತಹ ದ್ವಾರ ಬಾಗಿಲಿಗೆ ನಾವಿವಾಗ ಎಂಟ್ರಿ ಕೊಡ್ತಾ ಇದ್ದೀವಿ.
ಗೈಸ್, ನಾವಿವಾಗ ಕಾರ್ನ ಇಲ್ಲಿ ನಿಲ್ಸಿ ಸಿಗಂದೂರು ಚೌಡೇಶ್ವರಿ ಚಪ್ಪಲಿಲೇ ಬಿಡ್ಬೇಕಾ? ಜನಗಳೆಲ್ಲ ಇಲ್ಲ.
ಚಪ್ಪಲಿ ಬಿಡ್ತದೀಯಾ?
ಚಪ್ಪಲಿ ಅದಕ್ಕೆ ಹಾಕೇಳ್ರಿ ಹೊರ ಬಿಡಂತಲ್ಲಿ.
ಹೊರ ಬಿಡೋಣ.
ನೀರ್ ಬಗ್ಗೆ ಹೊಸ ಗಾಡಿ.
ಈಗ ನಾವು ಸಿಗಂದೂರು ಚೌಡೇಶ್ವರಿ ಟೆಂಪಲ್ಗೆ ಬಂದಿದೀವಿ.
ಫೋನ್ ಚಾರ್ಜಿಗೆ ಇಟ್ಟಿಲ್ಲ ಶಿವು.
ಅಣ್ಣ ಇಲ್ಲ ಅಣ್ಣ, ಅದ್ ಬೇರೆ ಚಾರ್ಜ್ ಇಟ್ಟಾರೆ ಅದಕ್ಕೆ. ಈಗ ಗಾಡಿ ನಿಲ್ಸಿ ಈಗ ದರ್ಶನ ಮಾಡ್ಕೊಂಡ್ ಬರ್ತೀವಿ. ಅಲ್ಲೇ ಐತ್ ನೋಡು, ದರ್ಶನ ಮಾಡ್ಕೊಂಡ್ ಬರ್ತೀವಿ. ಈ ದೇವಸ್ಥಾನಕ್ಕೆ ನಾನು ಫಸ್ಟ್ ಟೈಮ್ ಬರ್ತಾ ಇದ್ದೀನಿ.
ತಂದಿದ್ರಾ?
ಇದರ ವಾತಾವರಣ ಮಾತ್ರ ಚೆನ್ನಾಗೈತೆ. ಅಂದ್ರೆ ಮಳೆಗಾಲದಲ್ಲಿ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಅನಿಸ್ತತೆ. ಆಮೇಲೆ ಲಾಂಚಿಂದ ಇಳಿದು ದೇವಸ್ಥಾನದ ಹತ್ರ ಬಂದ್ಮೇಲೂ ಈ ತರ ಹೋಟೆಲ್ಗಳು ಇರ್ತವೆ. ನೀವೇನಾದ್ರೂ ಊಟ ಮಾಡೋದಿದ್ರೆ, ತಿಂಡಿ ತಿಂದಿಲ್ಲ ಅಂತ ಹಂಗೆ ಬಂದಿದ್ರೆ ತಿಂದು ಬರ್ಬೋದು ಆರಾಮಾಗಿ. ನೋನು ತುಳಿಯಾ ಮಾಡ್ಗೆ ಚಪ್ಪಲಿ ಬಿಡೋದ?
ಇದು ನೋಡ್ರಿ, ಇದು ಬಿಲ್, ಇದು ಬಿಲ್.
ಅದು ಬಿಲ್, ಅದು ಬಿಲ್.
ದೇವಿ ದರ್ಶನ ಮಾಡ್ಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ಫ್ರೆಶ್ ಆಗಿ ಬರೋಣ ಅಂತ ಅಂದು ಆ ಕಡೆ ಸೈಡ್ ಹೋದ್ವಿ ಅಂತ ಅಂದ್ರೆ ವಸತಿ ಗೃಹ ಹಾಗೇನೆ ಎಲ್ಲ ಸೌಲಭ್ಯನೂ ಇರುತ್ತೆ. ಅಂದ್ರೆ ಅಲ್ಲಿರೋದು ಫ್ರೀ ಆಗಿತ್ತು ನಾವು ಹೋದಾಗ.
ದೇವಸ್ಥಾನ ವಿಶೇಷ ಪೂರ್ತಿ ಕಾಡಲ್ಲೇ ಇದೆ, ಪೂರ್ತಿ ಅಂದ್ರೆ ಪೂರ್ತಿ ಕಾಡಲ್ಲೇ ಇದೆ. ನೀವೇನಾದ್ರೂ ಇಲ್ಲಿ ಬಂದು ಉಳ್ಕೊಂತೀವಿ ಅಂತ ಸಿಗಂದೂರಲ್ಲಿ ಇಲ್ಲಿ ಶ್ರೀ ಮಾತಾ ವಸತಿ ಗೃಹ ಅಂತ ಐತೆ. ಇಲ್ಲಿ ಬೇಕಾದ್ರೆ ಬಂದು ನೀವು ಉಳ್ಕೊಬೋದು. ದೇವಸ್ಥಾನ ಇಲ್ಲಿ ಅಂದ್ರೆ ಈ ರೋಡಲ್ಲಿ ಹೋದ್ರೆ ವಸತಿ ಗೃಹ ಸಿಗುತ್ತೆ. ಇಲ್ಲಿ ಗಾಡಿ ನಿಲ್ಲಿಸ್ತೀವಿ, ಅಲ್ಲಿ ಫೀಲ್ಡ್ ಐತೆ. ಇಲ್ಲಿ ಮಾರ್ಕೆಟ್, ಮಾರ್ಕೆಟ್ ಇಂದ ಹಿಂಗ್ ಸೀದಾ ಬಂದ್ವಿ ಅಂದ್ರೆ ಇಲ್ಲಿ ದೇವಸ್ಥಾನ, ಅಲ್ಲಿ ದರ್ಶನ ಮಾಡ್ಕೊಂಡು ಸೀದಾ ಹೋಗೋದು.
ಒಬ್ಬೊಬ್ರು ಹಂಗೆ ಒಂದೊಂದ್ ತರ.
ಒಳಗೆಲ್ಲ ವಿಡಿಯೋ ಮಾಡಕ್ ಆಗಲ್ಲ ಅನ್ಸುತ್ತೆ, ನೋಡೋಣ. ಏನಪ್ಪಿ
ಬಾಸ್ಕೆಟ್ ಇಟ್ಟು ಹೋಗಲ್ಲ ಕಣಪ್ಪ, ಕೊಂಡ್ಕನಂಗಿದ್ರೆ ಕೊಂಡ್ಕ.
ಇವ್ರು ಯಾರು ಗೈಡ್ ಪ್ಲಾನರ್, ನಮ್ ಟ್ರಿಪ್ ಪೂರ್ತಿ ಪ್ಲಾನ್ ಮಾಡಿರೋದು ಇವ್ರೆ. ನಿಮಗೆ ಏನಾದ್ರು ಕಾಂಟ್ಯಾಕ್ಟ್ ಡೀಟೇಲ್ಸ್ ಬೇಕಿತ್ತು ಅಂದ್ರೆ ಇಲ್ಲಿ ನಂಬರ್ ಬರ್ತಿದೆ, ಕಾಂಟ್ಯಾಕ್ಟ್ ಮಾಡ್ರಿ.
ಸುಮ್ಮನೆ ಮತ್ತೆ ಯಾರು ಫೋನ್ ಮಾಡಿಡ, ನಾನು ಕೆಲ್ಸಕ್ಕೆ ಹೋಗ್ಬೇಕು.
ಇಲ್ಲ
ಇವ್ರು ಯಾರು? ಜಿಯೋ ನೆಟ್ವರ್ಕ್.
ಜಿಯೋ, ಇಲ್ಲಿ ಬಂದ್ರೆ ಜಿಯೋ ಬಿಟ್ರೆ ಮತ್ತೆ ಬೇರೆ ಯಾವ್ದು ಸಿಗ್ತಾನೆ ಇಲ್ಲ.
ಅವನೇ ಕೈ ಹಿಡಿತಿರೋದು ಯಾರು?
ಅವನೇ ಕೈ ಹಿಡಿತಿರೋದು.
ಅವನಿಲ್ಲ ಅಂದ್ರೆ ಬಾರಿ ಕಷ್ಟ ಆಗುತ್ತೆ.
ಎತ್ತಿ ಹಿಡಿತಿದ್ದಾನೆ ಎಲ್ಲಾರಿಗೂ, ಎತ್ತಿ ಎತ್ತಿ ಹಿಡಿತಿದ್ದಾನೆ.
ಈ ಸಿಗಂದೂರು ಚೌಡೇಶ್ವರಿ ಯಾಕೆ ಇಷ್ಟೊಂದು ಪ್ರಸಿದ್ಧಿ ಪಡೆದಿದೆ ಅಂತ ಹೇಳೋದಾದ್ರೆ, ಇಲ್ಲಿಗೆ ಬರ್ತಾರಲ್ಲ ಭಕ್ತಾದಿಗಳು, ಅವರಿಗೆ ತುಂಬಾನೇ ಒಳ್ಳೇದು ಅನ್ನೋದ್ಕಿಂತ ಅವ್ರ ಮನೆಯಲ್ಲಿ ಯಾವುದೇ ಥರದಂತಹ ಈ ಕಳ್ತನ ಆಗ್ಬೋದು, ಬೇರೆ ಬೇರೆ ಏನೇ ಸಮಸ್ಯೆಗಳಾದ್ರೂ ಇಲ್ಲಿ ಬಂದು ಬೇಡ್ಕಂದ್ರೆ ಅವರಿಗೆಲ್ಲ ಒಳ್ಳೇದಾಗೈತಂತೆ. ಅದಕ್ಕೋಸ್ಕರ ಇದು ತುಂಬಾನೇ ಫೇಮಸ್ ಆಗೈತೆ. ಒಳಗೆಲ್ಲ ವಿಡಿಯೋ ಮಾಡೋಕ್ಕೆ ಬಿಡಲ್ಲ. ನನಗೆ ಇಲ್ಲಿ ಒಂದು ವಿಚಾರ ತುಂಬಾ ಚೆನ್ನಾಗಿ ಅನ್ನಿಸ್ತು. ಅದು ಏನು ಅಂತಂದ್ರೆ, ಈ ದೇವಸ್ಥಾನದೊಳಗೂ ಕೂಡ ಹಸುನ ಸಾಕಿದ್ರು.
ನಾವು ಇಲ್ಲಿಗೆ ಏನು ದರ್ಶನ ಮಾಡೋದಕ್ಕೆ ಹೋಗ್ತೀವಲ್ಲ, ಪೂರ್ತಿ ಪ್ಯಾಂಟ್ ಹಾಕೊಂಡಿರ್ಬೇಕು, ಹಾಫ್ ಪ್ಯಾಂಟು ಅವೆಲ್ಲ ನಡೆಯಲ್ಲ.
ಈಗ ತಾನೇ ದರ್ಶನನ ಮುಗಿಸ್ಕೊಂಡ್ ಬಂದಿದೀವಿ. ಮುಗಿಸ್ಕೊಂಡ್ ಬಂದು ಇಲ್ಲಿ ಕುತ್ಕೊಂಡಿದೀವಿ. ನಿಮಗೆ ಏನಾದ್ರು ಬೇಕಾದಿದ್ರೆ ಇಲ್ಲಿ ತಗೊಂಬೋದು.
ತಡಿ ತಡಿ, ಆದ್ ಬರ್ಲಿ.
ಹೊರ ಬಂದ್ರೆ ಈ ಕಡೆ ದರ್ಶನ ಆಗೈತೆ. ಆ ಕಡೆ ಇದು ಇಲ್ಲಿಂದ ಬರ್ತೀವಿ, ಇಲ್ಲಿ ದರ್ಶನ ಮಾಡ್ಕೊಂಡು ಬಂದ್ರೆ ಇಲ್ಲಿ ಅಂಗಡಿಗಳು ಸಿಗ್ತವೆ. ನೀವೇನಾದ್ರು ಬೇಕಿದ್ರೆ ತಗೊಂಬೋದು. ನಿಮ್ಗೇನಾದ್ರು ತಾಯ್ತ ಅಂತ ಆ ತರದ್ದು ಏನಾದ್ರು. ಮತ್ತೆ ಅಲ್ಲಿ ಇದು ಮೂರ್ತಿಗಳು ಅದಾವೆ, ಮೂರ್ತಿಗಳನ್ನ ಬೇಕಾದ್ರೆ ತಗೊಂಬೋದು. ನಮ್ಮ ಹುಡುಗರು ಯಾರು ತಗೊಂತಿಲ್ಲ. ಅದು ದೇವಸ್ಥಾನ, ಅಲ್ಲಿಂದ ಒಳಗೆ ಇದು ಎಕ್ಸಿಟ್ ಪಾಯಿಂಟ್ ಇಂದ ಎಕ್ಸಿಟ್ ಅಂತಾರೆ. ಅಲ್ಲೊಂದು ಎಕ್ಸಿಟ್ ಪಾಯಿಂಟ್ ನೋಡಿದ್ರಲ್ಲ, ಅಲ್ಲಿಂದ ಮತ್ತೆ ಇದೊಂದು ಎಕ್ಸಿಟ್ ಪಾಯಿಂಟ್. ಅಲ್ಲೊಂದ್ ಸ್ವಲ್ಪ ಹೊತ್ತು ಕುತ್ಕೊಬೋದು, ಇಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಬೋದು. ನೀವೀಗ ನೋಡ್ತಾ ಇರೋದು ಭೂತರಾಯನ ದೇವಸ್ಥಾನ ಅಂತ ಹೇಳ್ತಾರೆ ಇದನ್ನ. ಇದು ದೇವಸ್ಥಾನ ದರ್ಶನ ಮಾಡ್ಕೊಂಡ್ ಬರ್ತೀವ, ಅಲ್ಲೇನ್ ಕಾಣಿಸ್ತೈತೋ ಅದನ್ನ ದರ್ಶನ ಮಾಡ್ಕೊಂಡ್ ಬರ್ತೀವಿ. ದರ್ಶನ ಮಾಡ್ಕೊಂಡ್ ಬಂದಾದ್ಮೇಲೆ ಇಲ್ಲಿ ಬಂದ್ರೆ ಇದು ಇಲ್ಲೇ ದೇವಸ್ಥಾನ ಸಿಗುತ್ತೆ. ಇದು ಚೆನ್ನಾಗೈತೆ, ನೋಡ್ಬೋದು. ಎಲ್ಲ ಕಾಡಿನ ಮಧ್ಯೆ ಐತಲ್ಲ, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ.
ದೇವಿ ದರ್ಶನ ಮಾಡೋವರೆಗೂ ನಾವು ಏನೂ ಊಟ ಮಾಡಿದ್ದಿಲ್ಲ. ಅಲ್ಲಿ ಪ್ರಸಾದ ಕೊಡೋದು ಸ್ವಲ್ಪ ನಾವು ಜಲ್ದಿನೇ ಹೋಗಿದ್ವಲ್ಲ, ಪ್ರಸಾದ ಕೊಡೋದು 10 ಗಂಟೆ ಮೇಲಿಂದ ಅಂತೆ. ಅದಕ್ಕೋಸ್ಕರ ನಾವು ಅಲ್ಲಿರೋ ಹೋಟ್ಲಲ್ಲೇ ತಿಂಡಿ ತಿಂದು ಮತ್ತೆ ಬೇರೆ ಪ್ಲೇಸಿಗೆ ಹೋಗ್ಬೇಕು. ಅಲ್ಲಿಂದ ತಿಂಡಿ ತಿಂದು ಹೊರಡ್ತೀವಿ.
ಚೆನ್ನಾಗ್ ಊಟ ಮಾಡ್ರಿ, ನಮ್ದೇ ಮನೆ. ಇವಾಗ ಊಟ ಮುಗಿಸ್ಕೊಂಡ್ ಬಂದಿದೀವಿ, ಸೀದಾ ನಮ್ ಗಾಡಿ ಹತ್ರ ಹೋಗ್ಬೇಕು. ಊಟ ಮುಗಿಸ್ಕೊಂಡು ಪ್ರಸಾದ ತಗೊಂಡು ಹೋಗ್ತಾ ಇದೀವಿ ಈಗ.
ಹೊರಡ್ಬೇಕಾದ್ರೆ ಲಾಂಚ್ ಹತ್ರ ಬಂದು ಲಾಂಚಲ್ಲಿ ನಮ್ಮ ಗಾಡಿನ ಕಾರ್ನ ಲಾಂಚ್ ಒಳಗೆ ಹತ್ತಿರಿಸ್ತೀವಿ. ಹತ್ತಿರಿಸಿದಾದ್ಮೇಲೆ ಆ ಲಾಂಚಿನ ಇಂಜಿನ್ ಯಾವ ಥರ ಇರುತ್ತೆ ಅಂತ ಅಂದು ಪೂರ್ತಿ ತೋರ್ಸೋಕ್ಕಾಗ್ಲಿರುವ ಸ್ವಲ್ಪ ತೋರಿಸಿದ್ದೀನಿ. ಅಂದರೆ 2 ಇಂಜಿನ್ ಇರುತ್ತೆ, ಈ ಕಡೆ ಸೈಡ್ ಒಂದು, ಈ ಕಡೆ ಸೈಡ್ ಒಂದು. ಆ 2 ಇಂಜಿನ್ನ ನೀವಿವಾಗ ನೋಡ್ತೀರಾ.
ಇದ್ರ ಇಂಜಿನ್ ನೋಡ್ರಿ, ಲಾಂಚಿಂದ ಇಂಜಿನ್.
ಬೆಂಕಿ ಐತಿ. ಇದೊಂಥರ ಲಾಂಚ್ ಐತಿ. ಅವಾಗ್ಲೇ ಬಂದಿದ್ದೆ ಒಂಥರ ಲಾಂಚು, ಇದೊಂಥರ ಲಾಂಚ್, ಇದೊಂಥರ ಲಾಂಚ್. ಈಗ ಹೋಗ್ತಾ ಇದೀವಲ್ಲ ಇದೊಂಥರ ಲಾಂಚ್. ನಮ್ ಬೆಟಾಲಿಯನ್ ರೆಡಿ ಐತೆ, ಹಾಗೆ ಎಲ್ಲ ರೆಡಿ ಇದಾರೆ. ಏನು ಹೋಗೋದಷ್ಟೇ. ಈಗ ಲಾಂಚ್ ಶುರು ಆತು ಅಂದ್ರೆ ನೆಕ್ಸ್ಟ್ ಹೋಗೋದೆ. ಇದು ಇಂಜಿನ್ ನೋಡಿರಲ್ಲ, ಈ ಕಡೆ ಒಂದ್ ಇಂಜಿನ್, ಈ ಕಡೆ ಒಂದ್ ಇಂಜಿನ್, ಇದು ಒಂದ್ ಇಂಜಿನ್ ನೋಡ್ಬಿಡಿ ಹೆಂಗೆ. ಎರಡ್ ಇಂಜಿನ್ ಸೇಮ್ ಇದು ಹೆಂಗೈತೋ ಅದು ಅದೇ ತರನೇ ಐತೆ. ಬೆಂಕಿ ಚೆನ್ನಾಗೈತೆ. ಪ್ಲೇಸ್ ಮಾತ್ರ ಸೈಕ್ ಆಗೈತೆ. ದೇವ್ರ ದರ್ಶನ
ದೇವಿ ದರ್ಶನ ಮಾಡ್ಕೊಂಡು ಹೋಗೋದಕ್ಕೆ ಮಾತ್ರ ತುಂಬಾನೇ ಅದ್ಭುತವಾಗಿದೆ. ನಾವು ಯಾವುದೇ ಪ್ಲೇಸ್ಗೆ ಹೋಗ್ಬೇಕಾದ್ರೆ ವೆದರ್ನ ನೋಡ್ಕೊಂಡು ಹೋಗ್ಬೇಕು. ಇಲ್ಲಿಗೆ ಮಳೆಗಾಲದಲ್ಲಿ ಬಂದರೆ ಸ್ವರ್ಗದಂತೆ ಅದ್ಭುತವಾಗಿರುತ್ತೆ.
ಬರ್ರಿ ಒಂದ್ಸರಿ, ಎಲ್ಲ ಚೆನ್ನಾಗಿದೆ. ದರ್ಶನ ಮಾಡ್ಕೊಂಡು ಹೋಗಂತ್ರಿ. ಹಾಗೆ ತುಂಬಾನೇ ಚೆನ್ನಾಗಿದೆ ಮಾತ್ರ ಪ್ಲೇಸ್ ಮಾತ್ರ ತುಂಬಾನೇ ಚೆನ್ನಾಗಿದೆ. ಆದಷ್ಟು ನೀವು ಜಲ್ದಿ ಬಂದ್ರೆ ಒಳ್ಳೇದು. ಯಾಕಪ್ಪ ಅಂತ ಅಂದ್ರೆ ಈ ಲಾಂಚ್ ಇದೆ ಅಲ್ಲ, ಲಾಂಚು ಆ ತರ ಸೇತುವೆ ಅಥವಾ ಲಾಂಚು ಮುಗಿತತಿ, ಅದಕ್ಕೋಸ್ಕರ. ಈಗ ನಾವು ದೇವಿ ದರ್ಶನ ಮಾಡ್ಕೊಂಡು ಹೊರಡ್ತಿದೀವಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸೋ ಸಮಯ ಬಂತು.
ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀವಿ. ಆದರೆ ಇವರ ಜೊತೆ ಪ್ರಯಾಣ ಇನ್ನು ತುಂಬಾನೇ ದೂರ ಇದೆ. ಅದನ್ನು ಒಂದೊಂದಾಗಿ ನಿಮ್ಮ ಮುಂದೆ ತೋರಿಸ್ತಾ ಹೋಗ್ತೀನಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ.
ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.